ರತ್ನ ಮತ್ತು ಆಭರಣ ಉದ್ಯಮದ ಅತ್ಯುತ್ತಮ ಮಹಿಳಾ ಉದ್ಯಮಿಗಳಿಗೆ ಐಬಿಜೆಎ ಗೋಲ್ಡನ್ ಗರ್ಲ್ಸ್ ಪ್ರಶಸ್ತಿ ಪ್ರದಾನ. ವಿಶ್ವ ಆಭರಣ ಕ್ಷೇತ್ರದಲ್ಲಿ ಬೆಂಗಳೂರು ನಗರದ ಹೆಸರನ್ನು ಉಜ್ವಲಗೊಳಿಸುವ ನಿಟ್ಟಿನಲ್ಲಿ ರತ್ನ ಮತ್ತು ಆಭರಣ ಉದ್ಯಮದಲ್ಲಿ ತೊಡಗಿಕೊಂಡಿರುವ ಮಹಿಳಾ ಉದ್ಯಮಿಗಳ ಪಾತ್ರ ಬಹಳ ಮಹತ್ವದ್ದಾಗಿದೆ ಎಂದು ಬಿಡಿಎ ಅಧ್ಯಕ್ಷರಾದ ಎನ್ ಎ ಹ್ಯಾರಿಸ್ ಅಭಿಪ್ರಾಯಪಟ್ಟರು. ಇಂದು ನಗರದ ಖಾಸಗಿ ಹೋಟೆಲ್ನಲ್ಲಿ ಹೀರಾ ಜವೇರಾತ್ ಟ್ರೇಡ್ ಮೀಡಿಯಾ ಗ್ರೂಪ್ ಎಂಟರ್‌ಪ್ರೈಸಸ್ ಸಹಯೋಗದೊಂದಿಗೆ ಐಬಿಜೆಎಯ ಆಭರಣ ವಿಭಾಗದ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಚೇತನ್ ಕುಮಾರ್ ಮೆಹ್ತಾ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಮೂರನೇ ಆವೃತ್ತಿಯ ಐಬಿಜೆಎ ಗೋಲ್ಡನ್ ಗರ್ಲ್ಸ್ ಪ್ರಶಸ್ತಿ ನೀಡಿ ಗೌರವಿಸಿ ಮಾತನಾಡಿದರು. ಕರ್ನಾಟಕ ರಾಜ್ಯ ಅದರಲ್ಲೂ ಬೆಂಗಳೂರು ನಗರ ವಿಶ್ವ ರತ್ನ ಮತ್ತು ಆಭರಣ ಕ್ಷೇತ್ರದಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದೆ. ಇದಕ್ಕೆ ಈ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವ ಮಹಿಳಾ ಉದ್ಯಮಿಗಳ ಪಾತ್ರ ಹಿರಿದಾಗಿದೆ. ಇಂತಹ ಉದ್ಯಮಿಗಳನ್ನು ಗುರುತಿಸಿ ಗೌರವಿಸುವ ಕಾರ್ಯ ಬಹಳ ಶ್ಲಾಘನೀಯ ಎಂದರು. ಐಬಿಜೆಎಯ ಆಭರಣ ವಿಭಾಗದ ರಾಷ್ಟ್ರೀಯ ಅಧ್ಯಕ್ಷ ಡಾ ಚೇತನ್ ಕುಮಾರ್ ಮೆಹ್ತಾ ಮಾತನಾಡಿ, ಮಹಿಳೆಯರನ್ನು ಬಲಶಾಲಿಗಳನ್ನಾಗಿ ಮಾಡುವುದು ಈಗಿನ ಸ್ತ್ರೀವಾದವಲ್ಲ. ಮಹಿಳೆಯರು ಈಗಾಗಲೇ ಶಕ್ತಿಶಾಲಿಗಳಾಗಿದ್ದಾರೆ. ರತ್ನ ಮತ್ತು ಆಭರಣ ಉದ್ಯಮವು ಪ್ರಮುಖ ಮಹಿಳಾ ಉದ್ಯಮಿಗಳೊಂದಿಗೆ ಮಿಂಚುತ್ತಿದೆ. ವ್ಯಾಪಾರ ಸೇರಿದಂತೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಮಹಿಳೆಯರು ನಮ್ಮನ್ನು ಮುನ್ನಡೆಸಿ ಉದ್ಯಮದ ಬೆನ್ನೆಲುಬಾಗಿದ್ದಾರೆ. ಆಭರಣ ವಿನ್ಯಾಸ ಮತ್ತು ಉತ್ಪಾದನೆಯ ಪ್ರತಿಯೊಂದು ಅಂಶಕ್ಕೂ ಕೊಡುಗೆ ನೀಡುತ್ತಿದ್ದಾರೆ. ಈ ಪ್ರಶಸ್ತಿಗಳು ಅಚಲ ಉತ್ಸಾಹದಿಂದ ಹಲವಾರು ಸವಾಲುಗಳನ್ನು ಜಯಿಸಿ ಯಶಸ್ಸನ್ನು ಸಾಧಿಸಿದ ಮತ್ತು ಶ್ರೇಷ್ಠತೆಯ ಹೊಸ ಮಾನದಂಡಗಳನ್ನು ಸ್ಥಾಪಿಸಿದ ಉದ್ಯಮಿಗಳನ್ನು ಗೌರವಿಸಿದ್ದೇವೆ ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಬಹಳ ದೊಡ್ಡ ದಿನ ನಮಗೆಲ್ಲರಿಗೂ. ನೀವು ನೋಡಿದ್ದೀರ, ನಮ್ಮ ಜೆಮ್ಸ್ ಆ್ಯಂಡ್ ಜ್ಯುವೆಲರಿ ಇಂಡಸ್ಟ್ರಿ ಏನಿದೆ, ಎಷ್ಟು ದೊಡ್ಡದಾಗಿ ಜೆಮ್ಸ್ ಆ್ಯಂಡ್ ಜ್ಯುವೆಲರಿ ಇಂಡಸ್ಟ್ರಿ ಬೆಳೆದಿದೆ. ಆ ಬೆಳೆಯೋ ಕಾರಣ ವುಮೆನ್ಸು. ಅವರು ಬಂಗಾರ, ಚಿನ್ನ, ವಜ್ರ ಹಾಕ್ಕೊಂಡ್ರೆ ನಮ್ಮ ಇಂಡಸ್ಟ್ರಿ ಬೆಳೆಯುತ್ತೆ, ದೊಡ್ಡದಾಗತ್ತೆ. ನಾವು ಎಲ್ಲರೂ ಕೆಲಸ ಮಾಡ್ತಾಯಿದ್ದೀವಿ, ಬಟ್ ಎಲ್ಲೋ ನಾವು ಒಂದು ವುಮೆನ್ಸ್ ಎಂಪವರ್ಮೆಂಟ್ ಅಂತ ಅವ್ರು ಮರ್ತಿದ್ದೀವಿ. ನಮ್ಮ ದೇಶದಿಂದ ನಮ್ಮ ಜ್ಯುವೆಲರಿ ಇಂಡಸ್ಟ್ರಿಗೆ ಅವರು ಬಹಳ ದೊಡ್ಡ ಯೋಗದಾನ ಕೊಟ್ಟಿದ್ದಾರೆ. ಇವತ್ತು ನಾನು ಬಹಳ ಖುಷಿಯಾಗಿ ಮತ್ತು ಹರ್ಷಾಗಿ ಹೇಳ್ಬೋದು, ಇವತ್ತು ಈ ಸತಿ ನಾವು ಮೂರನೇ ಎಡಿಷನ್ನು ಗೋಲ್ಡನ್ ಗರ್ಲ್ಸ್ ಅವಾರ್ಡ್ ಅಂತ. ಇದು ಒಂದು ರಾಷ್ಟ್ರೀಯ association, India Bullion and Jewellers Association, ಇಬ್ಜಾ ಅಂತ. ನಮ್ಮ ಭಾರತದ ಭಾಳ ಹಳೇದ ಅಸೋಸಿಯೇಷನ್ ಇದು. ಈ ಅಸೋಸಿಯೇಷನ್ನು ಆರ್ಗನೈಸ್ಡ್ ಮಾಡ್ತಾ ಇರೋದು ಗೋಲ್ಡನ್ ಗರ್ಲ್ಸ್ ಅವಾರ್ಡ್ ಅಂತ, ಅಸೋಸಿಯೇಷನ್ ವಿತ್ ಹೀರಾ ಜವರಾತ್ ಅಂತ. ಮಿಸ್ಟರ್ ರಾಜೇಶ್ ಬಜಾಜು ಮತ್ತು ರೀನಾಜಿ ಇಲ್ಲಿದ್ದಾರೆ, ಅವರು ನಮ್ಮ ಹೀರಾ ಜವರಾತಿಂದ. ಈ ಅವಾರ್ಡ್ ನಾವು ಯಾಕೆ ಈ ಸತಿ ಬೆಂಗಳೂರಲ್ಲಿ ಮಾಡಿದ್ದೀವಿ ಅಂದರೆ, ಯಾವಾಗಲೂ ಮುಂಬೈ, ಡೆಲ್ಲಿ ಅಂತ ನಾವು ಎಲ್ಲ ಕಡೆ ಹೋಗ್ತಾ ಇದ್ದೀವಿ, ಎಲ್ಲ ಕಡೆ ಹೋಗಿ ನಮ್ಮ ಫಾರ್ಮ್ಗಳು ಫಿಲ್ ಮಾಡ್ತಾಯಿದ್ದೀವಿ. ನಮ್ಮ ಕರ್ನಾಟಕಕ್ಕೆ, ನಮ್ಮ ಬೆಂಗಳೂರಿಗೆ ಎಲ್ಲಾದರೂ ಇದು ಒಂದು ನಾವೆಲ್ಲೋ ಮಿಸ್ ಔಟ್ ಮಾಡ್ತೀನಂತ ನಾನು ಒಂದು ರಾಷ್ಟ್ರೀಯ ಅಧ್ಯಕ್ಷ ಆಗಿ ಈಗ ಈ ಇಂಡಿಯಾ ಬುಲಿಯನ್ ಜ್ಯುವೆಲ್ಲರ್ಸ್ ಅಸೋಸಿಯೇಷನ್ ಬೆಂಗಳೂರಿಂದ ನಾನು ಒಂದು ರಾಷ್ಟ್ರೀಯ ಅಧ್ಯಕ್ಷ ಬಾಂಬೆಗೆ ಆಗಿ ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರು ಎಲ್ಲ ನಾವು ಎಷ್ಟು ಟ್ಯಾಲೆಂಟ್ ಇದೆ ಅಂತ ಫುಲ್ ದೇಶಕ್ಕೆ ತೋರಿಸ್ಬೇಕಂತ ನನಗೆ ಭಾಳ ಆಸೆ ಇತ್ತು. ಈ ಅವಕಾಶ ಈ ಸತಿ ನಮ್ಗೆ ಸಿಕ್ಕಿತ್ತು. ನಾವು 11 ವುಮೆನ್ಸು ಇಂಡಿಯಾಯಿಂದ ಯಾರು ನಮ್ಮ ಜೆಮ್ಸ್ ಜ್ಯುವೆಲರಿ ಇಂಡಸ್ಟ್ರಿಗೆ ಎಷ್ಟು ದೊಡ್ಡದಾಗಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅಂದರೆ, ಇವತ್ತು ಡಿಸೈನಿಂಗ್ ಆಗಿರಲಿ, ಗೋಲ್ಡ್ ಕಾನ್ಸೆಪ್ಟ್ ಆಗಿರಲಿ, ಇಲ್ಲ ನಮ್ಮ ಬಿಸ್ನೆಸ್ ದೊಡ್ಡದಾಗಿರಲಿ, ಎಂಥ ವಿಷಯದಲ್ಲೂ ನಮ್ಮ ವುಮೆನ್ಸ್ ಎಷ್ಟು ದೊಡ್ಡ ಮಟ್ಟಿಗೆ ಗ್ರೋ ಆಗಿದ್ದಾರೆ, ಅವರಿಂದ ನಮ್ಮ ಇಂಡಸ್ಟ್ರಿ ಎಷ್ಟು ದೊಡ್ಡ ಗ್ರೋ ಆಗಿದೆ ಅಂತ ಅದಕ್ಕೆ ನಾವು ಒಂದು ಧನ್ಯವಾದ ಹೇಳೋದು ಒಂದು ರೀತಿ ಇದು. ಅದಕ್ಕೆ 11 ವುಮೆನ್ಸು ನಾವು ಇವತ್ತು ಆಲ್ ಓವರ್ ಇಂಡಿಯಾಯಿಂದ ಚೂಸ್ ಮಾಡಿದ್ದೀವಿ. 12 ಒಂದು ಸರ್ಪ್ರೈಸ್ ಅವಾರ್ಡು ಇಟ್ಟಿದ್ದೀವಿ. ಇನ್ನೊಂದು ಏನು ಒಳ್ಳೇದಂದರೆ, ಬಹಳ ಒಳ್ಳೆ ವಿಷಯ ಮತ್ತು ಮನ್ಸಿಗೆ ಸಂತೋಷ ಆಗೋ ವಿಷಯ ಅಂದರೆ, 8 ಅವಾರ್ಡು ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರಿಂದ ಸಿಗ್ತಾಯಿದೆ 8 ವುಮೆನ್ಸ್ಗೆ. 3 ವುಮೆನ್ಸು ದಿಲ್ಲಿ ಮತ್ತು ಬಾಂಬೆಯಿಂದ ಇದ್ದಾರೆ ಮತ್ತು 8 ವುಮೆನ್ಸ್ ನಾವು ಬೆಂಗಳೂರು ವುಮೆನ್ಸ್ಗೆ ಅವಾರ್ಡ್ ಕೊಡ್ತಾಯಿದ್ದೀವಿ. ಈ award golden girls award 3rd edition ಶಾಂಗ್ರಿಲಾಲ್ ನಡೀತಾ ಇದೆ. ಇದಕ್ಕೆ ನಮ್ಮ ಚೀಫ್ ಗೆಸ್ಟು ಹ್ಯಾರಿಸ್ ಸರ್ ಬರ್ತಾಯಿದ್ದಾರೆ ಮತ್ತು ನಮ್ಮ ಗೆಸ್ಟ್ ಆಫ್ ಆನರು ಆಭರಣಿಂದ ಮತ್ತು ಭಾನುಪ್ರಸಾದ್ ನಾಯ್ಡು ಅವ್ರು ಬರ್ತಾಯಿದ್ದಾರೆ. ಇದು ಬಹಳ ಮುಖ್ಯವಾದ ಪ್ರೋಗ್ರಾಮ್. ಯಾಕಂದರೆ ನಾವು ಇವತ್ತು ಏನು ಮಾಡಿದ್ರು ನಾವು ವುಮೆನ್ಸ್ ಎಂಪವರ್ಮೆಂಟ್ ಬಗ್ಗೆ ನಾವು ನಮ್ಮ ಪ್ರಧಾನಮಂತ್ರಿಯವ್ರು ಮಾತಾಡ್ತಾರೆ, ನಾವು ಮುಂದೆ ಆಗಬೇಕಂತ. ಈ ನಮ್ಮ ಅಸೋಸಿಯೇಷನು, ಇಬ್ಜಾ ಅಸೋಸಿಯೇಷನು ಇದು ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ದೆ. ಇದು 3ನೇ ವರ್ಷ ನಾವು ಮಾಡ್ತಾಯಿದ್ದೀವಿ. ನಾನು ಅಧ್ಯಕ್ಷ ಜ್ಯುವೆಲ್ಲರ್ಸ್ ಅಸೋಸಿಯೇಷನ್ ಬೆಂಗಳೂರು, ನಾನು ಅದನ್ನು ನಾವು ಈ ಜೊತೆಗೆ ಕ್ಲಬ್ ಮಾಡಿ ಸಪೋರ್ಟ್ ಮಾಡ್ತಾಯಿದ್ದೀವಿ. ಇದು ಒಂದು ಬಹಳ ದೊಡ್ಡ ವಿಶೇಷ ಪ್ರೋಗ್ರಾಮು. ಎಲ್ಲರೂ ನೀವು ಬಂದು ಈ ಪ್ರೋಗ್ರಾಮ್ 11 ವುಮೆನ್ಸ್ನ ನೀವು ಬಂದು ಕವರ್ ಮಾಡ್ತಾಯಿದ್ದೀರಾ. ಇದು ಬಹಳ ಹೆಮ್ಮೆವಾದ ವಿಷಯ. ಈ ಥರನೇ ನಮ್ಮ ವುಮೆನ್ ಎಂಪವರ್ಮೆಂಟು ನಮ್ಮ ದೇಶಕ್ಕೆ ಜೆಮ್ಸ್ ಆ್ಯಂಡ್ ಜ್ಯುವೆಲ್ಲರಿ ಇಂಡಸ್ಟ್ರಿಗೆ ಆಗಿ ಬರಬೇಕು. ಹಿಂಗೆ ನಾವು ಎವ್ರಿ ವರ್ಷ ದೊಡ್ಡ ಅವಾರ್ಡ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ಳತ್ತೀವಿ. ನಾವು ಎಲ್ಲ ನಮ್ಮ ಮೀಡಿಯಾ, ಡಿಜಿಟಲ್ಲು, ಸೋಷಲ್ ಮತ್ತು TV, print media ಎಲ್ಲರಿಗೂ ಧನ್ಯವಾದ ಕೊಡ್ತೀನಿ. ತಾವೆಲ್ಲ ಬಂದಿದ್ದು ಶೋನ ನೀವು ಕವರ್ ಮಾಡ್ತಾಯಿದ್ದೀರಾ, ಅದಕ್ಕೆ ಭಾಳ ಭಾಳ ಧನ್ಯವಾದಗಳು. Thank you.
Good evening to all and all. ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ಯಾಕೆಂದ್ರೆ ಇದು ಭಾಷಣದ ಕಾರ್ಯಕ್ರಮ ಅಲ್ಲ, ಗೊತ್ತಿದೆ ನನಗೆ. I am really very happy to be here today, the third edition of Golden Girls Award happening in the state of gold. Karnataka ಚಿನ್ನದ ನಾಡು. ಯಾಕಂದ್ರೆ ನಮ್ಮ ರಾಜ್ಯ ಬಹಳ ವರ್ಷದಿಂದ ಚಿನ್ನ, KGF is been giving gold to the whole world, and here we are giving golden award. So I think it has something to do with the land. So I am very happy to be here. My dear friend Chetan Kumar Mehta, the organizer, the smart man, he knows how to get people here. So many of you are sitting here. So he knows how to do, what to do, when to do.
Thank you, Chetan, for getting me here today. And my friend Bhanu Prasad Naidu is here. And Madam Sri Lakshmi Kamath, Abharan Jewelers. As a child, I was been going to their shop, I suppose, with my mother. Today, my mother is not there with me, but Abharan was a place where every woman would like to go. Nice to have you here, madam. And of course, Mr. Rajesh Bajaj and Reena and all of you. Very nice. An award is the best thing to happen in society. So I agreed to come here because it was an award being given to especially women and to those achievers, which is very important. Every achiever in a society should be appreciated, which is very important for the society to grow. If you don't appreciate achievers, the society will not proceed forward. So that is the great event happening here today. So I was very happy to be as a part of that.